ನವ್ಯಶ್ರೀ ಅಲಿಯಾಸ್ ಐಶ್ವರ್ಯ ಗೌಡ ಯಶವಂತಪುರದ ಡಬ್ಲ್ಯೂ ಟಿ ಸಿ ಸಾಕಷ್ಟು ಜನರಿಗೆ ಮೋಸವನ್ನು ಮಾಡಿದ್ದಾರೆ. ಡಿ ಕೆ ಸುರೇಶ್ ಅವರು ನನ್ನ ಜವಾಬ್ದಾರಿಯನ್ನ, ನನ್ನ ವ್ಯವಸ್ಥೆಯನ್ನ ಅವರೇ ನೋಡ್ಕೊಳ್ಳೋದು. ನನ್ನ ಮನೆಗೆ ಬಂದು ಅಣ್ಣ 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 ಅಂತ ಹೇಳಿ ಹಣವನ್ನು ಪಡೆದು ನನಗೂ ಮೋಸವನ್ನ ಮಾಡಿದಳ ಎಮ್ಮೆ. ಇವರು ಪುಂಡ್ರು ಪೋಖ್ರಿಗಳನ್ನ, ಕೆಲವು ಕುಡಿ ರೌಡಿಗಳನ್ನ, ಇಂಥ ಹೆಂಗಸರು ಒಂದು ಬೆಂಗಳೂರಲ್ಲಿ ಹತ್ತು ಜನ ಇದ್ರೆ ಚಿಪ್ ಕೊಟ್ಟು ರೋಡಿಗೆ ಬಿಟ್ಬಿಡೋದ್ರಲ್ಲಿ ಗ್ಯಾರಂಟಿ ಇದೆ. ಈ ಜಾಲದಲ್ಲಿ ರಾಜಕೀಯದವರಿದ್ದಾರೆ, ಪಿಕ್ಚರ್ನವರಿದ್ದಾರೆ, ಶ್ರೀಮಂತರಿದ್ದಾರೆ, ಉದ್ಯಮಿಗಳಿದ್ದಾರೆ. ಮೋಸ ಮಾಡೋದಕ್ಕೆ ಏನೇನು ತಂತ್ರಗಾರಿಕೆಯನ್ನ ಮಾಡಬೇಕು ಅಷ್ಟವನ್ನ ಸಂಪೂರ್ಣವಾಗಿ ಮಾಡಿ ಜನಕ್ಕೆ ಮೋಸವನ್ನ ಮಾಡಿ ಇವತ್ತು ಫೋರ್ ಟ್ವೆಂಟಿ ಅನ್ನುವಂಥ ಸ್ಲೇಟ್ ಹಿಡಿದು ಇವತ್ತು ಕಂಬಿ ಹಿಂದೆ ನಿಂತಿರುವವರೇ ನವ್ಯಶ್ರೀ ಅಲಿಯಾಸ್ ಐಶ್ವರ್ಯ ಗೌಡ. ನಮಸ್ಕಾರ. ಇದೊಂದು ಮೋಸದ ದೊಡ್ಡ ಜಾಲವನ್ನ ಇವತ್ತು ಚಂದ್ರ ಲೇಔಟ್ನಲ್ಲಿ ಒಂದು ಎಫ್ I R ಆಗಿದೆ. ನವ್ಯಶ್ರೀ ಅಲಿಯಾಸ್ ಐಶ್ವರ್ಯ ಗೌಡ ಅನ್ನುವಂಥ ಹೆಸರಿನಲ್ಲಿ ಈಕೆಯ ಮನೆ ರಾಜರಾಜೇಶ್ವರಿ ನಗರದ ಒಂದು ಮನೆ ಇದೆ. ಕೋಣನಕುಂಟೆಯ ಹಿಂಭಾಗದಲ್ಲಿ ಒಂದು ಬಂಗಲೆ ಇದೆ. ಇದರ ಜೊತೆಯಲ್ಲಿ ಜನಕ್ಕೆ ಮೋಸ ಮಾಡಲು, ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲು ಮತ್ತು ಕೋಟಿ ಕೋಟಿ ಹಣವನ್ನ ಕೀಳುವಂತ ಒಂದು ಆ ಅಭಿಲಾಷೆ ಆ ಐಶ್ವರ್ಯ ಗೌಡರಿಗೆ ಅದು ಹೇಗೆ ಅದು ಬಂತು ಗೊತ್ತಿಲ್ಲ. ಆದರೆ ಇವರ ವ್ಯವಹಾರಗಳೆಲ್ಲ ನಮ್ಮ ಯಶವಂತಪುರದ ಡಬ್ಲ್ಯೂ ಟಿ ಸಿ ಅನ್ನುವಂಥ ಒಂದು ದೊಡ್ಡ ಹೋಟೆಲ್ ಇವ್ರದ್ದು ರೂಮಿನ ಒಂದು ಪಡೆದು ಅಲ್ಲಿ ಒಂದು ದಿನಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಬಾಡಿಗೆಯನ್ನು ಕಟ್ಟಿ ಈ karnataka ದಲ್ಲಿ ಇವ್ರ ಥರ ಇನ್ನು ಯಾರು ಶ್ರೀಮಂತರೇ ಇಲ್ಲವ ಇಲ್ಲ ಅನ್ನುವಂಥ ರೀತಿಯಲ್ಲಿ ಪ್ರತಿಬಿಂಬಿಸೋದು ಒಂದು. ಆಮೇಲೆ ಯಾರೇ ಹೋದರೂ ನನ್ನಲ್ಲಿ ಹಣ ಇದೆ, ಚಿನ್ನ ಇದೆ, ನಿಮ್ಗೆ ಏನಾದರೂ ಬೇಕೇಳಿ ನಾವು ಅರವತ್ತು ಪರ್ಸೆಂಟಿಗೆ ಕೊಡ್ತೀವಿ, ನೀವು ಲಾಭ ಮಾಡ್ಕೊಳ್ಳಿ, ಶ್ರೀಮಂತರಾಗಿ, ದೇವರೆಲ್ಲ ಕೊಟ್ಟಿದ್ದಾನೆ, ನೀವು ಶ್ರೀಮಂತರಾಗಿ ಅಂತ ಹೇಳಿ ನಂಬಿಸಿ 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 ಸಾಕಷ್ಟು ಜನರಿಗೆ ಮೋಸವನ್ನು ಮಾಡಿದ್ದಾರೆ. ಯಾತಕ್ಕೆ ಇಲ್ಲಿಯವರೆಗೂ ಪೊಲೀಸ್ ಠಾಣೆಗೆ ದಾಖಲಾಗಲಿಲ್ಲ ಕೇಸುಗಳು ಅಂತ ಅಂದ್ರೆ, ಇವರು ಬಹಳ ನಾಜೂಕಾಗಿ ಬರೀ ಮಾತಿನಲ್ಲಿ ಹಣವನ್ನು ತೋರಿಸುವಂಥದ್ದು, ಚಿನ್ನವನ್ನು ತೋರಿಸುವಂಥದ್ದು, ಶ್ರೀಮಂತರಿಗೆ ಹೆಸರನ್ನು ತೋರಿಸುವಂಥದ್ದು ನಮ್ಮ karnataka ಕಂಡಂಥ ಎಂ ಪಿಗಳಲ್ಲಿ ದಕ್ಷ ಮತ್ತು ಪ್ರಾಮಾಣಿಕ ಅನಿಸಿಕೊಂಡಂಥ ಗ್ರಾಮಾಂತರ ಜಿಲ್ಲೆಯ ಡಿ ಕೆ ಸುರೇಶ್ ಅವರು ನನ್ನ ಜವಾಬ್ದಾರಿಯನ್ನ, ನನ್ನ ವ್ಯವಸ್ಥೆಯನ್ನ ಅವರೇ ನೋಡ್ಕೊಳ್ಳೋದು, ನಾನು ಯಾರ್ದೋ ಹಣ ಪಡೆದ್ರು ಅವ್ರಿಗೆ ಕೊಡೋದು, ಅಲ್ಲಿಂದ ನನ್ನ ಜೀವನ ಪ್ರಾರಂಭ ಆಯಿತು ಅಂತ ಹೇಳಿ ಆ ಒಂದು ವ್ಯಕ್ತಿತ್ವಕ್ಕೆ ಮಸಿಯನ್ನು ಬಳಸಿ ಅವರ ಜೊತೆಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಫೋಟೋಗಳನ್ನು ಗಳಿಸಿ ಇಷ್ಟೊಂದು ಮೋಸ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಒಳ್ಳೆಯ ಹೆಸರನ್ನು ಹೇಳಿದಾಗ ಎಲ್ಲರೂ ನಂಬ್ತಾರೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಆರ್ ಆರ್ ನಗರದಲ್ಲಿ ಏನಿವತ್ತು ರಾಜಕಾರಣಿಗಳಿದ್ದಾರೆ, ಹಣವಂತರಿದ್ದಾರೆ, ಅವರೆಲ್ಲರೂ ಹಳ್ಳಕ್ಕೆ ಬಿದ್ದು ಮೇಲಕ್ಕೆ ಏಳಕ್ಕಾಗ್ದಿರಾ, ಮತ್ತೆ ಈ ಬಾಯಿ ಬಿಟ್ಟು ಕೇಳಕ್ಕಾಗ್ದಿರಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ದಾಖಲೆ ಇಲ್ಲದೆ ಕಂಪ್ಲೇಂಟ್ ಕೊಡಕ್ಕಾಗ್ದಿರಾ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ. ನಿಮ್ಗೆ ಇನ್ನೊಂದು ಆಶ್ಚರ್ಯವಾಗ್ಬೋದು ಬಂಧುಗಳೇ, ನನ್ನ ಮನೆಗೆ ಬಂದು ಅಣ್ಣ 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 ಅಂತ ಹೇಳಿ ಹಣವನ್ನು ಪಡೆದು ಐಶ್ವರ್ಯ ಗೌಡ ಅಂತ ಏನು ಇವತ್ತು ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಕಂಬಿ ಹಿಂದೆ ಇದ್ದಾರೆ, ಅವರು ನನಗೂ ಸಹ ಚೆಕ್ಕನ್ನು ಕೊಟ್ಟು ಮೂವತ್ತೆಂಟು ಲಕ್ಷ ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದಾದ ನಂತರ ಮನೆಗಳನ್ನು ಬದಲಾವಣೆ ಮಾಡಿದ್ರು. ಇವರು ಪುಂಡ್ರು ಪೋಖ್ರಿಗಳನ್ನ, ಕೆಲವು ಪುಡಿ ರೌಡಿಗಳನ್ನ ಗುಡ್ಗ ಹಾಕೊಂಡು ಊರಿಂದ ಊರಿಗೆ ಊರಿಂದ ಊರಿಗೆ ಅಲಿತಾ ಇದ್ರು. ಇವರ ಬಂಡವಾಳ ಪ್ರತಿಯೊಬ್ಬರಲ್ಲೂ ಬಯಲಾಗಿದೆ. ಆದರೆ ಈಗ ದಕ್ಷ ಅಧಿಕಾರಿಗಳು ಇದನ್ನು ಪ್ರಾಮಾಣಿಕವಾಗಿ ವಿಮರ್ಶೆಯನ್ನು ಮಾಡಿ ಬಗೆದಷ್ಟು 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 ಊರ್ಣ ಹುಬ್ಬಿ ಬರ್ತದೆ. ಹಾಗಾಗಿ ಇದರಿಂದ ಏನಪ್ಪ ಉಪಯೋಗ ಅಂದ್ರೆ, ಇವಾಗ ಸಾಕಷ್ಟು ಜನ ಇದರಲ್ಲಿ ಸಿಕ್ಕಿ ಉಸಿರಾಡಕ್ಕೂ ಆಗದಿರೋಂಥ ಪರಿಸ್ಥಿತಿಲಿ ಇದ್ದಾರೆ. ಇಂಥ ಹೆಂಗಸರು ಒಂದು ಬೆಂಗಳೂರಲ್ಲಿ ಹತ್ತು ಜನ ಇದ್ರೆ ಇಡೀ ಬೆಂಗಳೂರು ಎಲ್ಲಾ ಶ್ರೀಮಂತರನ್ನು ಚಿಪ್ ಕೊಟ್ಟು ರೋಡಿಗೆ ಬಿಟ್ಬಿಡೋದ್ರಲ್ಲಿ ಗ್ಯಾರಂಟಿ ಇದೆ. ಹಾಗಾಗಿ ಇದನ್ನ ಕೂಲಂಕುಷವಾಗಿ ಪೊಲೀಸ್ ಇಲಾಖೆ ಗಮನದಲ್ಲಿಟ್ಟುಕೊಂಡು ಇನ್ಮೇಲೆ ಸಾಕಷ್ಟು ಕಂಪ್ಲೇಂಟ್ಗಳು ಅವರವರ ಲಿಮಿಟು ಅವರವರ ಪೊಲೀಸ್ ಠಾಣೆಗೆ ಬರ್ತದೆ. ಆದರೆ ಈ ಎಮ್ಮ ಮೋಸ ಮಾಡಿರೋ ಹಣ ಇದೆಯಲ್ಲ, ಅದು ಒಂದು ಎರಡು ಹತ್ತು ಇಪ್ಪತ್ತು ಕೋಟಿ ಅಂತ ಅಲ್ಲ, ಅದು ಹೇಳಕ್ ಹೋದ್ರೆ ಅದು ದೊಡ್ಡ ಒಂದು ಜಾಲ. ಈ ಜಾಲದಲ್ಲಿ ರಾಜಕೀಯದವರಿದ್ದಾರೆ, ಪಿಕ್ಚರ್ನವರಿದ್ದಾರೆ, ಶ್ರೀಮಂತರಿದ್ದಾರೆ, ಉದ್ಯಮಿಗಳಿದ್ದಾರೆ, ಮೋಸ ಮಾಡೋದಕ್ಕೆ ಏನೇನು ತಂತ್ರಗಾರಿಕೆಯನ್ನ ಮಾಡಬೇಕು ಅಷ್ಟವನ್ನ ಸಂಪೂರ್ಣವಾಗಿ ಮಾಡಿ ಜನಕ್ಕೆ ಮೋಸವನ್ನ ಮಾಡಿ ಇವತ್ತು ಫೋರ್ ಟ್ವೆಂಟಿ ಅನ್ನುವಂಥ ಸ್ಲೇಟ್ ಹಿಡಿದು ಇವತ್ತು ಕಂಬಿ ಹಿಂದೆ ನಿಂತಿರುವವರೇ ನವ್ಯಶ್ರೀ ಅಲಿಯಾಸ್ ಐಶ್ವರ್ಯ ಗೌಡ. ಅವರ ಯಜಮಾನ ಆತ ಯಾವ ಜವಾಬ್ದಾರಿಗೂ ಸಿಗಲ್ಲ. ಬಾಗಿಲು ತೆಗೆಯೋದು, ಬಾಗಿಲು ಹಾಕೋದು, ಯಾರು ಬಂದ್ರು ಹೋದ್ರು ಅಂತ ಮಾಹಿತಿ ಕೊಡೋ ಕೆಲಸವನ್ನ ಆರ್ ಆರ್ ನಗರದಲ್ಲಿ ಕೂತ್ಕೊಂಡು ಮಾಡ್ತಾನೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವಾಗ ಅನೇಕ ಜನರ ಹೆಸರುಗಳು ಬಂದಿದೆ. ಆದರೆ ಈ ಖತರ್ನಾಕ್ ಲೇಡಿ ಎಲ್ಲರನ್ನ ದುರುಪಯೋಗ ಮಾಡಿಸ್ಕೊಂಡವರ ಹೊರತು ಇ ಎಂನಿಂದ ಯಾರಿಗೇನೂ ಆಗಿಲ್ಲ. ಇವತ್ತು ಅವಳ ಎಲ್ಲ ಕಷ್ಟಗಳಿಗೂ ಅವರೆಲ್ಲ ಒಂದು ನೋವಿಗೂ ಇವರು ಕಾರಣಕರ್ತರು ಅಂತ ಕಾಣ್ತಾ ಇದೆ. ಆದರೆ ಇವರಿಂದ ಈ ಜೊತೆಯಲ್ಲಿರೋರ್ಗಾಗ್ಲಿ ಯಾರಿಗೂ ಒಳ್ಳೇದಾಗಿಲ್ಲ. ಅವರ ಮನೆಯಲ್ಲಿ ನಾಲ್ಕು ನಾಲ್ಕು ಎರಡು ಮೂರು ಗಾಡಿ ವೆಹಿಕಲ್ ಅಲ್ಲಿ ಗನ್ ಮ್ಯಾನ್ ಬರೋರು. ನಾನು ಹೇಳಿದೆ, ಏನಮ್ಮ ಇದು, ಒಬ್ಬ ಕೇಂದ್ರದ ಮಿನಿಸ್ಟರ್ ಆದ್ರೂ ಇಷ್ಟು ಜನ ಎಸ್ಕಾಟ್ ಇರೋದಿಲ್ಲ, ಈ ಹಣ ಎಲ್ಲಿ ಬರ್ತದೆ? ಇಲ್ಲಣ್ಣ, ನಾನು ಚಿನ್ನ ತಂದ್ಬಿಡ್ತೀನಿ ಅಣ್ಣ, ನನಗೆ ದಿನಾ ಹರಿದು ಬಂದ್ಬಿಡ್ತದಣ್ಣ, ಕೋಟಿ ಕೋಟಿ ನನಗೆ ಲೆಕ್ಕ ಇಲ್ಲಣ್ಣ, ಹಂಗಾಗಿ ನನ್ನ ಸೇಫ್ಟಿ ಬೇಕಣ್ಣ. ನಾನು ಹೇಳಿದೆ, ಜಾಸ್ತಿ ದಿನ ಉಳಿಯಲ್ಲ ಅಂತ ನಾನು ಹೇಳಿದ್ದೆ. ಅವ್ರಿಗೆ ಗಡುವನ್ನು ಕೊಟ್ಟಿದ್ದೆ. ನನ್ನ ಸ್ನೇಹಿತರು ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೆ, ಇವ್ರು ಹೋಗೋ ಸ್ಪೀಡಲ್ಲಿ ಒಂದು ಎರಡು ಮೂರು ವರ್ಷದಲ್ಲಿ ಇವರು ಏನೋ ಒಂದು ಗತಿ ಹಾಕ್ತಾರೆ ಅಂತ. ಆದ್ರೆ ಗತಿಯಾಗದೆ ಮುಂಚೆ ನಾನು ಭವಿಷ್ಯ ಹೇಳ್ದವನಿಗೂ ಸಹ ಒಂದು ಸಣ್ಣದೊಂದು ನಾಮ ಇಟ್ಬಿಟ್ಟು ಹೋಗಿದ್ದಾರೆ. ಅದು ಇವತ್ತು ಸಿಟಿ ಕೋರ್ಟ್ನಲ್ಲಿ ನಾನು ಕೇಸ್ ದಾಖಲೆ ಮಾಡಿದ್ದೀನಿ. ಅಲ್ಲಿ ಎರಡು ನೋಟಿಸು ಹೋಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ನ್ಯಾಯಾಲಯ ಅದರ ಬಗ್ಗೆ ಆ ಮಾಹಿತಿಯನ್ನ ನಮಗೆ ನ್ಯಾಯವನ್ನು ಕೊಡ್ತದೆ. ಹಾಗಾಗಿ ತೇಜ ಇವರು ನಮ್ಮ ಐಶ್ವರ್ಯ ಗೌಡ ಮಾಡಿರುವಂತ ದೊಡ್ಡ ಜಾಲದಲ್ಲಿ ಚಿನ್ನದ ಅಂಗಡಿಯವರು ನೊಂದಿದ್ದಾರೆ, ಉದ್ಯಮಿಗಳೂ ನೊಂದಿದ್ದಾರೆ, ರಾಜಕಾರಣಿಗಳೂ ನಂಬಿದ್ದಾರೆ, ಹಣವಂತರು ಹಣ ಕೊಟ್ಟು ಅವರೂ ಮೋಸ ಹೋಗಿದ್ದಾರೆ. ಇಂಥ ಒಂದು ಖತರ್ನಾಕ್ ಇವರು ಇವರು ಹೆಂಗೆ ತಮಗೆಲ್ಲ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇವ್ರು ಹೇಗೆ ಒಬ್ಬೊಬ್ಬರನ್ನ ಹಿಡಿದ್ರು ಅನ್ನೋದಕ್ಕೆ ನಿಮ್ಗೊಂದು ಸಣ್ಣ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಹತ್ರ ಚೆನ್ನಾಗಿದ್ರೆ ನನಗಿಂತ ಯಾರು ಬಲಿಷ್ಠರು ಅವ್ರನ್ನ ಪರಿಚಯ ಮಾಡಿಸ್ಕೊಡುತ್ತೆ ಇವ್ರನ್ನೇ ಕೇಳ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಸ್ನೇಹಿತರು ಅಥವಾ ನಮ್ಮ ತಂಗಿ ಅಂತ ಹೇಳಿ ಅಂತ ಹೇಳ್ತಾರೆ. ಒಬ್ಬ ಹೆಸರು ಗಳಿಸಿದಂಥ ವ್ಯಕ್ತಿ ತಗೊಂಡೋಗಿ ನಮ್ಮ ಸ್ನೇಹಿತೆ ಅಥವಾ ನನ್ನ ತಂಗಿ ಅಥವಾ ಅಕ್ಕ ಇವರು ಶ್ರೀಮಂತರು ಇವರೆಲ್ಲ ಬಹಳ ನಂಬಿಕಸ್ಥರು ಅಂತ ಹೇಳಿದಾಗ ಅವರು ಆಟೋಮೆಟಿಕ್ ಆಗಿ ನಂಬ್ತಾರೆ. ಆ ನಂಬಿಕೆನೆ ಒಂದರಿಂದ ಒಂದು ಒಂದರಿಂದ ಒಂದು ಚೈನ್ ಲಿಂಕ್ ಹೋಗಿ ಪ್ರತಿಯೊಬ್ಬ ಶ್ರೀಮಂತರನ್ನು ಸರಿಯಾದ ಹಳ್ಳ ತೋಡಿ ಕೆಡವಿರುವಂಥದ್ದು. ನಿಮ್ಮ ಒಂದು ಸಣ್ಣ ಉದಾಹರಣೆ, ಇವತ್ತು ನಮ್ಮ ಸೋಂಪುರದ ನಮ್ಮ ರುದ್ರೇಶ್ ಅವರು ನನಗೆ ಆತ್ಮೀಯರು. ನಾವೆಲ್ಲ ನಂಬಿಕೆ ಮೇಲೆ ಸ್ನೇಹವನ್ನು ಕಳಿಸ್ಕೊಂಡಂಥವ್ರು. ಅದು ಅವ್ರು ಚೆನ್ನಾಗಿದ್ರಂತ ಗೊತ್ತಾದಾಗ ಐಶ್ವರ್ಯ ಅಣ್ಣ ನಾನು ಅವ್ರ ಮನೆ ಕರ್ಕೊಂಡೋಗಿ ಅವ್ರ ಮನೆ ತುಂಬ ಚೆನ್ನಾಗಿ ಕಟ್ಟೋರಂತೆ, ಆ ಮನೆ ನೋಡಿದ ತಕ್ಷಣ ನಾನೊಂದು ಮನೆ ಕಟ್ಟಬೇಕು ಅಂತ ಹೇಳಿ ನನಗೆ ದುಂಬಾಲು ಬಿದ್ದು ಕರ್ಕೊಂಡೋದ್ರು. ನನಗೆ ಇವ್ರ ಮೇಲೆ ಯಾಕೋ ಸಂಶಯ ಇತ್ತು, ಇಷ್ಟೊಂದು ವಹಿವಾಟ ಮಾಡ್ತಾರೆ, ಎಲ್ರಿಗೂ ಮೋಸ ಮಾಡ್ತಾರೆ ಅಂತ ನನಗಿತ್ತು. ಆಗ ನಾನು ಹೇಳಿದೆ, ಕರ್ಕೊಂಡೋಗ್ಬಿಟ್ಟು ಪರಿಚಯ ಮಾಡಿಕೊಂಡೆ, ಅವ್ರ ಮನೆಗೆ ನಾನೇ ಕರ್ಕೊಂಡೋಗಿದ್ದೆ. ಆವಾಗ ರುದ್ರೇಶ್ ಅವ್ರಿಗೆ ಹೇಳಿದೆ, ನೋಡಪ್ಪ ಆಯಮ್ಮನ ವ್ಯವಹಾರ ನನಗೆ ಗೊತ್ತಿಲ್ಲ, ಮನೆ ನೋಡಬೇಕು, ನಾನು ಮನೆ ಕಟ್ತೀನಿ ಅಂದ್ರೆ ಕರ್ಕೊಂಬಂದಿದ್ದೀನಿ, ಬೇರೆ ಏನಾದರೂ ಮಾಡಿದ್ರೆ ನನ್ನ ಜವಾಬ್ದಾರಿ ಇಲ್ಲ ಅಂತ ಅವತ್ತು ಅವ್ರ ಮನೇಲಿ ಹೇಳಿ ಬಂದಿದ್ದೆ. ಅವ್ರಿಗೂ ಸಹ ಕೆಲವು ಹಣವನ್ನು ಕಿತ್ತಿದ್ರು, ಅದೇನೋ ಪಡ್ಕೊಂಡ್ರು ಅಂತ ಹೇಳಿದ್ರು. ಅದ್ರ ಬಗ್ಗೆ ನನಗೆ ಮತ್ತೆ ಮಾಹಿತಿ ಇಲ್ಲ. ಅದಾದ ನಂತರ ಸೋಮಶೇಖರ್ ಇವತ್ತೇನು ಮಿನಿಸ್ಟರ್ ಆಗಿ ಇವಾಗ ಶಾಸಕರಾಗಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಂಡ ನಿಮ್ಗೆಲ್ಲ ಚೆನ್ನಾಗಿದ್ದಾರೆ ಅಂತ ಅಂದ್ರು. ನಾನು ಹೇಳಿದೆ, ನಾನು ಯಾರನ್ನೂ ಪರಿಚಯ ಮಾಡ್ಕೊಳ್ಳಲ್ಲಮ್ಮ, ನಾನು ವೈಯಕ್ತಿಕ ಇದ್ರೆ ನಾನು ಹೋಗಿ ನಾನೇ ಹೋಗೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿದೆ. ಅವರ ಅವರ ಉದ್ದೇಶ ಅಂದ್ರೆ ಮೊದಲು ಅವರ ಗಂಡದಿರಿಗೆ ಪರಿಚಯ ಆಗೋದು, ಅದಾದ ನಂತರ ಅವರ ಶ್ರೀಮತಿ ಅವ್ರಿಗೋ ಅವರ ಮಕ್ಕಳನ್ನ ಹಿಡಿಯೋದು, ಅವ್ರಿಗೆ ತಗೊಂಡೋಗಿ ಒಂದು ಐದು ಲಕ್ಷ ಹತ್ತು ಲಕ್ಷ ಒಡವೆ ಫ್ರೀಯಾಗಿ ಕೊಡೋದು, ಅದಾದ್ಮೇಲೆ ನಿಮ್ಮ ನೂರು ಕೋಟಿ ಮಾಡ್ತೀನಿ ಅನ್ನೋದು, ಆ ಇರೋದೆಲ್ಲ ಒಡವೆ ದುಡ್ಡು ಎಲ್ಲ ನುಣ್ಣಿ ಕಿತ್ಕೊಂಡ್ಬರೋದು, ಒಂದಕ್ಕೂ ದಾಖಲೆ ಇಲ್ದಂಗೆ ಇವರು ಐಶ್ವರ್ಯವನ್ನ ಹೆಚ್ಚಿಸ್ಕೊಂಡ್ರು. ಆದ್ರೆ ಹೆಸರಿಗೆ ಐಶ್ವರ್ಯ ಅಂತ ಇಟ್ಕೊಂಡ್ರು, ಆ ಐಶ್ವರ್ಯ ಯಾವತ್ತೂ ಶಾಶ್ವತ ಅಲ್ಲ, ಮೋಸ ನಾಶನ. ಹಾಗಾಗಿ ಈಗ ಚಂದ್ರ ಲೇಔಟ್ನಲ್ಲಿ ಇವತ್ತು ಕಂಬಿಯಿಂದ ಇದ್ದಾರೆ. ಇದಕ್ಕೆ ಅದು ಪ್ರಾಯಶ್ಚಿತ್ತ ಆಗಬೇಕು. ಇದು ಮೊದಲು ಕೊನೆಯಲ್ಲ, ಇನ್ನು ನಿರಂತರವಾಗಿ ಒಂದು ಕೇಸಿನ ದಾಖಲೆಗಳೇ ಎಲ್ಲ ಪೊಲೀಸ್ ಠಾಣೆಗೂ ಬರ್ತದೆ. ಹಾಗಾಗಿ ಆ ಐಶ್ವರ್ಯ ಎಲ್ಲರ ಹಣವನ್ನ ಚೆಕ್ ಇಲ್ದಿರ, ಅಡಮಾನ ಇಲ್ದಿರ, ಏನೂ ಇಲ್ದಿರ ಪಡೆದಂತ ನೂರಾರು ಕೋಟಿ ಹಣ, ಅದನ್ನ ಹೇಗೆ ಪೊಲೀಸ್ನವರು ಹೊರಗೆ ತಂದು ನ್ಯಾಯ ಕೊಡಿಸ್ತಾರೆ ಅಂತ ಈ ಕೇಸ್ನಲ್ಲಿ ಕಾದ್ ನೋಡೋಣ. ಬಟ್ ಈ ತರ ಒಂದು ಹೆಂಗಸು ನಾನು ಇವತ್ತಿನವರೆಗೂ ನನ್ನ ಜೀವನದಲ್ಲಿ ಇಂಥ ಖತರ್ನಾಕು ಮೋಸ ಮಾಡುವಂತ ವ್ಯಕ್ತಿ, ಲೇಡೀಸ್ನ ಅಥವಾ ಗಂಡಸರನ್ನ ಇಬ್ಬರನ್ನೂ ನಾನು ನೋಡಿಲ್ಲ. ಅಂತ ಒಂದು ಚಾಕ ಚಾತುರ್ತೆ ಇರುವಂತ ಐಶ್ವರ್ಯ ಇನ್ನು ಮುಂದೆ ಅವರಿಗೆ ಜೈಲೇ ಗತಿ. ಇನ್ನ ಯಾರಿಗೆ ಚೆಕ್ ಕೊಟ್ಟಿದ್ದಾರೆ, ಅಡಮಾನ ಇದ್ದಾರೆ, ಅವ್ರಿಗೇನಾದರೂ ಹಣ ಬರಬಹುದು. ಪೊಲೀಸ್ ಇಲಾಖೆ ಹೆಚ್ಚಿನ ಆಸಕ್ತಿ ಕೊಟ್ಟು ಯಾವುದೇ ಒಂದು ಗಣ್ಯರಿಗೆ ಮತ್ತೆ ಒತ್ತಡಕ್ಕೆ ಮಣಿದೆ ಕೆಲಸವನ್ನು ಮಾಡಿದ್ರೆ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ನಾನು A K G T V three ಸಿಕ್ಸ್ಟಿಯಿಂದ ತಮ್ಮ ಮುಂದೆ ಇದನ್ನು ಹಂಚ್ಕೋತಾ ಇದ್ದೀನಿ. ದಯಮಾಡಿ ಇಂಥವ್ರಿಗೆ ಯಾರೇ ಇವತ್ತು ನೋಡಿ, ಅವ್ರ ಫೋಟೋ ನೋಡಿ, ಅವ್ರ ಒಡವೆ ನೋಡಿ, ಅವರ ಅವ್ರ ಅವ್ರ ದೌಲತ್ ನೋಡಿ ಯಾರು ಮಾಡೋಕ್ಕಾಗಲ್ಲ. ದಿನಕ್ಕೆ ಮೂರು ಮೂರು ಒಡವೆ ಚೇಂಜ್ ಮಾಡ್ತಾರೆ, ಆರು ಥರ ಬಟ್ಟೆ ಚೇಂಜ್ ಮಾಡ್ತಾರೆ. ಹೋದವ್ರ ಮನೆಗೆಲ್ಲ ಹಿಂಗೆ ಹಿಡ್ಕೊಂಡು ಹೋಗಿ ಎರಡು ಲಕ್ಷ ಐದು ಲಕ್ಷ ಒಡವೆ ತಗೊಂಡು ಫ್ರೀಯಾಗಿ ಕೊಡ್ತಾರೆ. ಎಲ್ಲಿಂದ ಬರ್ತದೆ? ಯಾವ ಶ್ರೀಮಂತರು, ರಾಜ ಮಹಾರಾಜರು ಈ ಅಮ್ಮನ್ ಥರ ಕೊಟ್ಟು ತಗೊಂಡು ತಲೆ ಬೋಳ್ಸಿದ್ ನಾನು ಯಾರನ್ನೂ ನೋಡ್ಲಿಲ್ಲ. ಅಂದ್ರೆ ಹೆಂಗೆ ತೋರ್ಸಿದ್ರು, ಬಟ್ ಆಕಾಶ ತೋರಿಸಿ ಹಳ್ಳಕ್ಕೆ ಕೆಡಿರುವಂತ ಬೆಂಗಳೂರಿನ ಏಕೈಕ ವ್ಯಕ್ತಿ ಒಬ್ಬ ಮಹಿಳೆ ಅಂದ್ರೆ ಅದು ನವ್ಯಶ್ರೀ ಅಲಿಯಾಸ್ ಐಶ್ವರ್ಯ ಗೌಡ. ಇದು ನಮ್ಮ ಕಣ್ಣು ಮುಂದೆ ಇದೆ. ಇದಕ್ಕೆ ನಾನೇ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ನಾನು ಹೊರಟಿದ್ದೆ, ನನ್ನ ಮನಸ್ಸಲ್ಲಿತ್ತು. ಹಾಗೆ ನಾನು ಯಾತಕ್ಕೆ ಅದಕ್ಕೆ ಹೋರಾಟವನ್ನು ಮಾಡಬೇಕು? ನಾವು ಏನೋ ಕೇಳಿದ್ರೆ ಕೃಷ್ಣಪ್ಪನವರು ರೌಡಿ ಅಂತೆ, ಎದುರಿಸದಂತೆ, ಹಣ ಕೇಳಿದ್ರಂತೆ ಅಂತ ಯಾತಕ್ಕೆ ಬೇಕಪ್ಪ, ನಾನು ಧರ್ಮ ಕೊಟ್ಟಿದ್ದೀನಿ, ನಾನು ನ್ಯಾಯಾಲಯಕ್ಕೆ ಹೋಗೋಣ ಅಂತೇಳಿ ನಾನು ನ್ಯಾಯಾಲಯದಿಂದ ಅವ್ರಿಗೆ ಅವ್ರಿಗೆ ಕೋರ್ಟಲ್ಲಿ ಇದೆ ಆ ಕೇಸು, ಚೆಕ್ ಬೌನ್ಸ್ ಕೇಸ್ ಹಾಕಿದ್ದಾರೆ. ಅಲ್ಲಿ ಒಂದು ಸಮನ್ಸ್ ತಗೊಂಡಿದ್ದಾರೆ, ಎರಡನೇ ಸಮನ್ಸ್ ತಗೊಂಡು ತಗೊಂಡಿಲ್ಲ, ತಗೋಬಹುದು, ಬಟ್ ಇವಾಗ ಅರೆಸ್ಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಕಾನೂನಿನ ಹೋರಾಟದಲ್ಲಿ ನಾನು ಅದನ್ನು ಮುಂದುವರಿಸ್ತೀನಿ. ಹಾಗಾಗಿ ಯಾರೇ ಹೆಚ್ಚಿನ ಆಸಕ್ತಿ ತೋರಿಸಿ ಹಣ ಗಳಿಕೆ ಆಗುತ್ತೆ ಅಂದರೆ ದಯವಿಟ್ಟು ಯಾರನ್ನೂ ನಂಬೇಡಿ, ನಿಮ್ಮ ಜೀವನವನ್ನು ಅಲ್ಲೇ ನೀವು ಕುಗ್ಗಿಸ್ಕೋತೀರಿ. ಹಾಗಂತ ಹೇಳ್ತಾ ನಾನು A K G T V three sixty ವತಿಯಿಂದ ನಾನು ಕಂಡಂಥ, ನಾನು ನೋಡಿದಂಥ ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಯಾತಕ್ಕೆ ಇದನ್ನ ಹಂಚಿಕೊಂಡೆ ಅಂದರೆ, ಅವಳ ಹುಟ್ಟದ ಹಬ್ಬಕ್ಕೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಹಣವಂತರು, ಡಾಕ್ಟರ್ಗಳು ಎಲ್ಲರನ್ನೂ ಸೇರಿಸೋರು. ಅವ್ರಿಗೆ ಮೂರು ದಿನಗಳ ಕಾಲ ಎ ಸಿ ರೂಮ್, ಒಂದು ಬಾಟ್ಲು ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಐವತ್ತು ಸಾವಿರ ಬಾಟ್ಲು, ಎಷ್ಟಾದ್ರೂ ಕುಡಿಬೋದು, ಎಷ್ಟಾದ್ರೂ ತಿನ್ಬೋದು. ಆ ಥರ ಒಂದೊಂದು ವರ್ಷನೂ ಒಂದೊಂದು ರೆಸಾರ್ಟು, ಅದು ಬಹಳ ಚೆನ್ನಾಗಿರಬೇಕು, ಗತವೈಭವದಲ್ಲಿರ್ಬೇಕದು. ಆ ಜಾಗದಲ್ಲಿ ಇವರು ಮೂರು ದಿನ ತಿಂದು ತೇಗಿ ತೇಲ್ಬೇಕು, ಅದಾದ ನಂತರ ಆ ನೀರಲ್ಲಿ ಇವರೇ ಮುಳುಗಬೇಕು ಅನ್ನುವಂಥ ಪ್ಲಾನ್ ಹಾಕಿದ್ಲಲ್ಲ ಅಯ್ಯಮ್ಮ, ಅದನ್ನು ಮೆಚ್ಕೋಬೇಕ್ರಿ. ಥು, ಹೆಂಗಸರ ಜಾತಿಗೆ ಇವರೊಬ್ರು ಕಳಂಕ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಆಯಿತು ಬಂಧುಗಳೇ, ಎಷ್ಟು ಹೇಳಿದ್ರು ಅಷ್ಟೇ. ಅದರಲ್ಲಿ ನಾನು ನನ್ನ ಹೆಸರು ಹೇಳ್ಕೊಂಡು ಅನೇಕ ಹಣವನ್ನು ಪಡೆದಿದ್ದಾಳೆ, ಆದರೆ ನನ್ನ ಕೇಳಿ ಯಾರೂ ಪಡೆದಿಲ್ಲ. ಹಾಗಾಗಿ ನನ್ನ ಗಮನದಲ್ಲಿ ಸಾಕಷ್ಟು ಜನ ನೊಂದವರು ನನ್ನ ಜೊತೆಗಿದ್ದಾರೆ. ಹಾಗಾಗಿ ಆ ನೊಂದವರಿಗೆ ಇವತ್ತು ಕಾನೂನಿನ ದೃಷ್ಟಿಯಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ, ಇಂಥವರು ಹೊರ ಪ್ರಪಂಚಕ್ಕಿಂತ ಜೈಲಲ್ಲಿದ್ದೇ ಉತ್ತಮ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Kempegowda, Kempegowda.